ಯಾಕಂದ್ರೆ ಅವರು ಯಾವುದೋ ಅವ್ರು ಯಾ ಇನ್ನೂವರೆಗೆ ಮಾತಾಡಿದ ನಾ ಇವತ್ತ ಫಸ್ಟ್ ನೋಡಿನ ಅವರು ಮಾತಾಡಿದ್ದು, ಭಾಷಣ ಮಾಡಿದ್ದಾತು ಏನಾಯ್ತು, ಯಾವಾಗೂ ಅವರು ಮುಂಚಿನೊಳಗೆ ಯಾವ್ದ್ರಾಗ ಇರ್ತಿರ್ಲಿಲ್ಲ. ಏನ ಅವ್ರು ಶಾಲ್ಯಾಗನ ಕಾರ್ಯಕ್ರಮ ನಡೆದ್ರು ಉಳ್ಕಿದ್ ನಮ್ಮ ಗುರುಗಳು, ಉಳ್ಕಿದ ಗುರುಗಳನ್ನ, ಉಳ್ಕಿದ ಮುಖ್ಯೋಪಾಧ್ಯಾಯರನ್ನ ಎಲ್ಲ ನಡ್ಸ್ಕೊಂಡು ಹೋಗ್ತಾರ. ಅವ್ರು ಒಟ್ಟ ಯಾವ್ದು ಮುಂಚಿನೊಳಗೆ ಇರ್ತಿರ್ಲಿಲ್ಲ. ಅಂತವ್ರ ಶಾಂತಮೂರ್ತಿಗೆ ಇದೊಂದು ಸಿಕ್ಕಿದ್ದೇನು ಪ್ರಶಸ್ತಿ ಐತಲ್ಲ, ನಮ್ಗೆಲ್ಲರಿಗೂ ಒಂದು ಅಭಿನಂದನೆ ಹೇಳ್ಬೇಕದು. ಅದಕ್ಕೆ ಈ ಶಾಲೆಯಿಂದ ನಾವು ಅವ್ರ ಅವರನ್ನ ಕರೆದು ಸನ್ಮಾನ ಮಾಡುವ ಅಂತ ಹೇಳಿದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೂ ಇದು ಇವರ ಅದ ಸರ್ದ ಅವ್ರ ಮಾರ್ಗದರ್ಶನದಾಗ ನಮ್ಮ ಹುಡುಗರಿಗೆ ಒಂದು ಸ್ವಲ್ಪ ತಿಳಿಲಿ, ಅದಕ್ಕೆ ಅವ್ರನ್ನ ಕರೆದು ನಾವು ಸನ್ಮಾನ ಮಾಡುವ ಅಂತೇಳಿ ಒಂದು ಅಭಿಪ್ರಾಯ ಪಟ್ಟಿದ್ದು. ಅದೇ ರೀತಿ ಮಾಡಲಾಗಿತ್ತು, ಮಾಡ್ತಾ ಇದ್ದೀವಿ. ಅಂದ್ರೆ ಈಗ ನಾವು ಈಗ ಸರ್ ಶ್ರಮ ಪಟ್ಟಿದ್ರೆ ಅವ್ರು ಸಿಕ್ಕಿದೆ. ಈಗ ಏನ ಈ ಶಿಕ್ಷಕರ ರತ್ನಗಳು ಇವು ಬಾ ಎಲ್ಲಾರು ರತ್ನಗಳು ಇದ್ದಂಗ ಅದಾರ ಇವ್ರು. ಈಗ ನಮ್ಗೆ ದೇವ ಒಂದು ಮಾತಂದ್ರೆ ಸರ್, ಗೌರ್ಮೆಂಟ್ ಶಾಲೆ ಹಾಗೂ ಪ್ರೈವೇಟ್ ಶಾಲೆ, ಈಗ ಗೌರ್ಮೆಂಟ್ ಶಾಲೆ ಮತ್ತು ಪ್ರೈವೇಟ್ ಶಾಲೆ ಎರಡೂ ಒಂದು ಎರಡು ಕಣ್ಣುಗಳಿದ್ದಂಗೆ. ಒಂದ್ ಕಣ್ಣು ಮರಿತ್ರು ಇನ್ನೊಂದ್ ಕಣ್ಣು ಇರಬೇಕ ನಮಗೆ. ಯಾಕಂದ್ರೆ ಎರಡೂದ್ರಾಗ ಸಮಾನವಾಗಿ ತೆಗೆದುಕೊಂಡು ಹೋಗುವಂತ ಒಂದು ಶಿಕ್ಷಣ ಸಂಸ್ಥೆಗಳಾಗಿರ್ಬೇಕು. ಯಾಕಂದ್ರ ಈಗ ಸದ್ಯ ನಮ್ಮಲ್ಲಿ ಮೊದಲ ಫಸ್ಟ್ ನಾವೆಲ್ಲ ಶಾಲಿ ಕಲಿಯುವತ್ನಾಗ ಹೆಂಗಿತ್ತಪ್ಪ ಅಂತಂದ್ರ, ಒಟ್ಟ ಮಾಸ್ತರ್ಗಳಪ್ಪ ಅಂದ್ರ ಒಂದು ದ- ಇದು ಟೈಗರ್ ಇದ್ದಂಗ ಅವ್ರು. ಬಾಸ್ ನಮ್ಮ ಮನಿಗೆನ ನಮ್ಮ ಮನ್ಯಾಗ ಹೆಂಗ ನಮ್ಮ ಅಪ್ಪ ಸ್ಟ್ರಿಕ್ಟ್ ಇರ್ತಾರಲ್ಲ, ಅವ್ರು ಸ್ಟ್ರಿಕ್ಟ್ ಇರ್ತಿರ್ಲಿಕ್ಕರೆ ನಮ್ಮ ಹೆಡ್ ಮಾಸ್ತರ್ಗಳು ಮಾಸ್ತರ್ ಕಲ್ಸು ಮಾಸ್ತರ್ಗಳು ಭಾಳ ಸ್ಟ್ರಿಕ್ಟ್ ಇರ್ತಿದ್ರು. ನಮ್ಮನ್ನ ಹೆಂಗ ಬಡಿತಿದ್ರಪ್ಪ ಅಂತಂದ್ರ, ಅವ್ರು ಕಲಿಯುವಾಗ ಏನೋ ಒಂದ್ ತಪ್ಪು ಮಾಡಿದ್ರಂದ್ರ ಒ- ಒಂದೊಂದ್ಸಲ ಈಗ ಈಗ ಮಾಸ್ತರ್ಗಳು ಭಾಳ ಅನ್ಸ್ತಾರೆ. ಯಾಕಂದ್ರೆ ನೀವು ಪೇರೆಂಟ್ಸ್ ಕರ್ಕೊಂಡ್ ಬೈತೀರಿ ಅಂತೇಳಿ. ಅವಾಗ ಪೇರೆಂಟ್ಸ್ ಬಂದು ನಮ್ಗೆ ಒಳಗ್ ಕೊಡ್ತಾರೆ, ಬಡಿರಿ ಇವ್ನ ಅಂತೇಳಿ. ಅವಾಗಿತ್ತು ಒಂದ್ ಒಂದ ಬಡಿದಿರ್ಕಿಲ್ಲ, ಅವ್ರು ಎರಡ ಬಡಿದಿರ್ಕಿಲ್ಲ, ನಮ್ಮನ್ನ ಅವ್ರಿಗೆ ಸ- ಸಮಾಧಾನ ಆಗೋ ತನಕ ಬಡಿತಿದ್ರು ನಮ್ಗೆ. ಒಬ್ಬ ಯಾವ ಸಿಕ್ಕಾನ ತಪ್ಪು ಮಾಡ್ಯಾನಂತಂದ್ರ ಅಂತ ಒಂದು ಯುಗದಾಗ ನಾವು ಕಲ್ತದ್ದ ಅವು ಇವರು ಎಲ್ಲಾರು ನಾವು ಕೆತ್ತಾರ ಅಂತೇಳಿ ನಾವು ಮೂರ್ತಿ ಆಗಿದೆವು.
ನೈಂಟಿ ಸೆವೆನ್ ನೈಂಟಿ ಏಟ್ದಲ್ಲಿ ಪ್ರಾರಂಭ ಆದಾಗ ಬಸವಣ್ಣ, ಆಮೇಲೆ ಮಾದೇವ್ ಮುನ್ಯಾಳ ಹೆಸರು ಕೇಳಿರ್ಬೇಕು ನೀವು. ಮಾದೇವ್ ಮುನ್ಯಾಳ ಈ ಶಾಲೆಯ ಪ್ರಾರಂಭಕ ಹೆಡ್ ಮಾಸ್ಟರ್. ಈ ಶಾಲೆಯ ಪ್ರಾರಂಭಿಕ ಹೆಡ್ ಮಾಸ್ಟರ್ ಮಾಡಿ ಮಾದೇವ್ ಮುನ್ಯಾಳ, ಬಸವಣ್ಣ, ನಾವು ಮತ್ತು ಆಮೇಲೆ ಕಾರವಾರದವರು ಇಬ್ಬರು ಟೀಚರ್ ಇದ್ರು. ಅವರು ಐದು ಜನ ಕೂಡಿ ಹಾಲಿಸಿದ್ರ ಬಿಡಿಯೊಳಗೆ ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಇವತ್ತು ಮೋಹನ್ ಸರ್ ಹೇಳಿದ್ರು, ಸಂಸ್ಥೆಯನ್ನು ನಡೆಸೋದು ಕಷ್ಟ ಇದ್ದು ಅದು ಅಷ್ಟೇ ಒಪ್ಕೊಳ್ಬೇಕಾದಂಥ ವಿಷಯ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಮೊದಲ ವಾರದಾಗ ಎರಡು ದಿವಸ ತತ್ತಿ ಮತ್ತು ಚಕ್ಕೆ ಕೊಡ್ತಿದ್ವು, ಬಾಳೆಹಣ್ಣು ಕೊಡ್ತಿದ್ವಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ದವರ ಹದಿನೈದು ನೂರು ಕೋಟಿ ರೂಪಾಯಿ ಸರ್ಕಾರ ಕೊಟ್ಟರು. ಪ್ರತಿ ವಾರ ಸೋಮವಾರದಿಂದ ಶನಿವಾರದವರೆಗೂ ಪುಕ್ಕಟೆಯಾಗಿ ಮಕ್ಕಳಿಗೆ ಚಕ್ಕೆ ಮತ್ತು ಮೊಟ್ಟೆ ಕೊಡ್ತಾ ಇದ್ವಿ. ಆಮೇಲೆ ಅವರಿಗೆ ಬೂಟ್ ಕೊಡ್ತೀವಿ, ಬಿಸಿ ಊಟ ಇದೆ, ಆಮೇಲೆ ಶೂ ಸಾಕ್ಸ್ ಕೊಡ್ತಾ ಇದ್ವಿ. ಇಷ್ಟೆಲ್ಲ ಆದರೂ ಮಕ್ಕಳು ಸಂಸ್ಥೆಯವರು ಹಿಡಿದು ಇಟ್ಕೊಂಡು ಒಂದು ಕಾರ್ಯನಿರ್ವಹಿಸ್ತಾ ಇದ್ದಾರಲ್ಲ, ಅದನ್ನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಕೊಡ್ತಕ್ಕಂಥ ನಾಲ್ಕು ಸಾವಿರ ನಿಮಗೇನು ಆಗಂಗಿಲ್ಲ ಅಂತ ಹೇಳಿದ್ರು. ಅದು ಅಷ್ಟೇ ಒಪ್ಕೋತಕ್ಕಂಥದ್ದು. ಯಾಕಂದ್ರೆ ನಾನು ತೊಂಬತ್ತಾರಾಗ ಟಿ ಸಿ ಎಚ್ ಮುಗಿಸಿ ಹಾಲಿಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯೊಳಗೆ ಎಂಟುನೂರು ರೂಪಾಯಿ ದುಡಿದೇನೆ. ಬರೀ ಎಂಟುನೂರು ರೂಪಾಯಿ ಕೊಡ್ತಿದ್ರು ನನಗೆ. ಹಾಲಿಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯೊಳಗೆ ಎಂಟುನೂರು ರೂಪಾಯಿ ದುಡಿದೇನೆ. ಈಗ ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ಇಪ್ಪತ್ತಾರು ವರ್ಷ ಆಯ್ತು.